ನಮಸ್ಕಾರ ವೀಕ್ಷಕರೇ, Connect Karnataka ಕ್ಕೆ ಸ್ವಾಗತ. ನಾನು ಯೋಗೇಶ್ ಈಶ್ವರ್. ವೀಕ್ಷಕರೇ, Karnataka BJP ಸ್ಟ್ರಾಂಗಾ ವೀಕಾ? Karnataka BJP ಯಲ್ಲಿನ ನಾಯಕತ್ವ ಸ್ಟ್ರಾಂಗಾ ವೀಕಾ? ಕ್ಯಾಪ್ಟನ್ ಬಗ್ಗೆ ಅನುಮಾನ ಇಲ್ಲ, ಪ್ಲೇಯರ್ಸ್ದೇ ಎಡವಟ್ಟು. ಇದು ಸದ್ಯ ರಾಜ್ಯ bjp ಯ ಪರಿಸ್ಥಿತಿ. ವಿಜಯೇಂದ್ರ ಮತ್ತು ಅಶೋಕ್ ನಾಯಕತ್ವದ ಬಗ್ಗೆ ಯಾರು ಕೂಡ ಅಷ್ಟಾಗೇನು ಮಾತಾಡ್ತಾ ಇಲ್ಲ. ಓಕೆ, ನೋಡೋಣ, ಇನ್ನೂ ಮೂರು ವರ್ಷ ಆಯ್ತು, ಅದು ಏನು ಮಾಡ್ತಾರೆ ನೋಡೋಣ ಅಂತಾರೆ. ಆದರೆ ಪಕ್ಷದ ನಾಯಕರುಗಳು ಪಕ್ಷಕ್ಕೆ ನಿಷ್ಠೆಯಿಂದ ಇಲ್ಲ. ಒಂದಷ್ಟು ಜನ, ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಆಗೋಯ್ತು, ಎಸ್ ಟಿ ಸೋಮಶೇಖರ್ ಉಚ್ಚಾಟನೆ ಆಗೋಯ್ತು, ಶಿವರಾಮ್ ಹೆಬ್ಬಾರ್ ಉಚ್ಚಾಟನೆ ಆಗೋಯ್ತು. ನೆಕ್ಸ್ಟ್ ಯಾರು? ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡವರು ಬೆಣ್ಣೆ ನಗರಿ ದಾವಣಗೆರೆಯ bjp ಯ ಹಿರಿಯ ನಾಯಕರು, ಕೇಂದ್ರದ ಮಾಜಿ ಸಚಿವರು ಜಿ ಎಂ ಸಿದ್ದೇಶ್ವರ್, ಹಾಗೇನೆ ಹರಿಹರದ ಶಾಸಕ ಬಿ ಪಿ ಹರೀಶ್. ಯಾಕೋ ಎಲ್ಲೋ ಒಂದ್ ಕಡೆ ವಿಜಯೇಂದ್ರ ನಾಯಕತ್ವಕ್ಕೆ ಇರುಸು ಮುರುಸು ಮುಂಟಾಗುವಂತ ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಿದ್ರು. ಆದ್ರೆ ಅದೇನು ತಡನೋ, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ ಬಳಿಕ ಇಬ್ರು ಸ್ವಲ್ಪ ಸೈಲೆಂಟ್ ಆಗಿದ್ರು. ಕಾದು ನೋಡುವ ತಂತ್ರ. ಜಿ ಎಂ ಸಿದ್ದೇಶ್ವರ್ ಪಕ್ಷಕ್ಕಾಗಿ ಮಾಡದೇ ಇರೋದು ಏನೂ ಇಲ್ಲ. ಹಂಗೆ bjp ಪಕ್ಷನೂ ಜಿ ಎಂ ಸಿದ್ದೇಶ್ವರ್ ಅವ್ರಿಗೆ ಕೊಡದೇ ಇರೋ ಹುದ್ದೆಗಳು ಏನೂ ಇಲ್ಲ. ಆದ್ರೆ ಕಳೆದ ಬಾರಿ ಟಿಕೆಟ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವ್ರಿಗೆ ಕೊಟ್ಟರು, ಗೆಲ್ಲಿಲ್ಲ. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ದಾವಣಗೆರೆ ಸಂಸದರಾದ್ರು. ಸಿದ್ದೇಶ್ವರ್ ಅವ್ರಿಗೇನು ಈಶ್ವರಪ್ಪಂತರ ತಮ್ಮ ಮಗಂಗೇನಾರು ಒಂದು ಆಗಬೇಕು. ಈಶ್ವರಪ್ಪ ಅವ್ರಿಗೆ ಕಾಂತೇಶ್ ಚಿಂತೆ, ಜಿ ಎಂ ಸಿದ್ದೇಶ್ವರ್ ಅವ್ರಿಗೆ ತಮ್ಮ ಮಗ ಅನಿತ್ ಸಿದ್ದೇಶ್ವರ್ ಅವರ ಚಿಂತೆ. ಇಂಥ ಸಂದರ್ಭದಲ್ಲಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನೋ ಲೆಕ್ಕಾಚಾರದಲ್ಲಿ ಸಾಕ್ತಿರಂಗವ್ರೆ. ಇದೇ ಕಾರಣಕ್ಕೆ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಕರ್ಸೋದ್ರು ಬೆಂಗಳೂರಿಗೆ. ಜಿ ಎಂ ಸಿದ್ದೇಶ್ವರ್ ಮತ್ತು ಹರಿಹರ ಶಾಸಕ ಬಿ ಪಿ ಹರೀಶ್ ಅವ್ರನ್ನ ಕೂರಿಸಿ ಮಾತಾಡೋರೆ. ಇಬ್ಬರಿಗೂ ತೇಪೆ ಹಚ್ಚುವ, ಬೆಣ್ಣೆ ನಗರಿಗೆ ತೇಪೆ ಭಾಗ್ಯ ಅಂತ ಅದೇನೆ. ಹೀಗಾಗಿ ಇಬ್ಬರು ಇಬ್ಬರಿಗೂ ಬೆಣ್ಣೆ ಹಚ್ಚೋ ಕೆಲಸ ಮಾಡವ್ರೆ. ಹೀಗಾಗಿ ಯತ್ನಾಳ್ ಉಚ್ಚಾಟನೆ ಮಾಡಿರೋದ್ರಿಂದ ಎಲ್ಲರೂ ಒಂದಷ್ಟು ಜನ ಸೈಲೆಂಟ್ ಆಗವ್ರೆ. ಇದು ನೆಕ್ಸ್ಟ್ bjp ಗೆ ಪಕ್ಷ ಸಂಘಟನೆಗೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋ ಚರ್ಚೆ. ಆದರೆ ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ಹೊನ್ನಾಳಿ ಹೋರಿ ರೇಣುಕಾಚಾರ್ಯ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಿದ್ರು. ಅವರನ್ನ ಸ್ವಲ್ಪ ದೂರ ಇಡಿ, ಅವ್ರಿಗೆ ಬುದ್ಧಿ ಕಲಿಸಿ ಅನ್ನೋ ಒಂದಷ್ಟು ಕಂಡೀಷನ್ಗಳನ್ನ ಹಾಕೋರಂತೆ. ಒಟ್ನಲ್ಲಿ bjp ಗೆ ಇರುವಂಥ ಏಕೈಕ ಮಾರ್ಗ, ಜೆ ಡಿ ಎಸ್ ತಂದೇ ಹಾದಿಲ್ ಸಾಕ್ತಾ ಐತೆ, bjp ಗಿರುವ ಏಕೈಕ ಮಾರ್ಗ ಅಂದ್ರೆ ಮುನಿದವರೆಗೆ ಬೆಣ್ಣೆ ಹಚ್ಬಿಟ್ಟು ಸರಿ ಮಾಡ್ಕೋಬೇಕು ಅನಿವಾರ್ಯತೆ ಇದ್ರೆ, ಇಲ್ಲ ಕಿತ್ತೆಸ್ದುಬಿಟ್ಟು ಹೊಸಬ್ರನ್ನ ಬೆಳೆಸೋ ಕೆಲಸವನ್ನು ಮಾಡಬೇಕು. ವೀಕ್ಷಕರೇ, bjp ಯ ಬೆಣ್ಣೆ ಭಾಗ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.
Connect Karnataka, ಇದು ನಿಮ್ಮ ನೆಟ್ವರ್ಕ್.